ನಾನು ಚಿನ್ಮಯ್, ಎಂಟನೇ ತರಗತಿ, ವಿದ್ಯಾವಾರಿಧಿ ಅಂತಾರಾಷ್ಟ್ರೀಯ ಶಾಲೆ, ದುಗಡಿಹಳ್ಳಿ. ನಾನು ಇಂದು ಯೋಗವಾಹಗಳಿಗೆ ಸ್ವಂತ ಧ್ವನಿ ಇಲ್ಲ ಎಂಬ ವಿಷಯವನ್ನು ವಿವರಿಸುತ್ತೇನೆ. ಸಾಮಾನ್ಯವಾಗಿ ಅನುಸ್ವರಕ್ಕೆ ಅಂ ಮತ್ತು ವಿಸರ್ಗಕ್ಕೆ ಅಹ ಎಂದು ಹೇಳುವುದುಂಟು. ಆದರೆ ಇದು ಅವುಗಳ ಸರಿಯಾದ ಧ್ವನಿಯಲ್ಲ. ವಿಸರ್ಗವು ಹ ರೀತಿ ಧ್ವನಿಸಿದರೆ ಅನುಸ್ವರವು ಸ್ವತಂತ್ರವಾದ ಧ್ವನಿಯನ್ನು ಹೊಂದಿಲ್ಲ. ಇದು ತನ್ನ ಮುಂದಿರುವ ವ್ಯಂಜನಾಕ್ಷರದ ವರ್ಗದ ಅನುನಾಸಿಕಾಕ್ಷರದ ಧ್ವನಿಯನ್ನು ಮತ್ತು ಅವರ್ಗೀಯ ವ್ಯಂಜನವಿದ್ದರೆ ಮ ರೀತಿ ಧ್ವನಿಸುತ್ತದೆ. ಅನುಸ್ವರಕ್ಕೆ ಉದಾಹರಣೆಗಳು: ಕಂಕಣ, ಅಂಗಡಿ, ಚಂಗನೆ. ಈ ಪದಗಳಲ್ಲಿ ಅನುಸ್ವರದ ಮುಂದಿರುವ ಅಕ್ಷರ ಕವರ್ಗಕ್ಕೆ ಸೇರಿದ್ದರಿಂದ ಕವರ್ಗದ ಅನುನಾಸಿಕ ನ ರೀತಿ ಧ್ವನಿಸುತ್ತದೆ. ಹಂಚು, ಅಂಚು, ಚಂಚಲ. ಈ ಪದಗಳಲ್ಲಿ ಅನುಸ್ವರದ ಮುಂದಿರುವ ಅಕ್ಷರ ಚವರ್ಗಕ್ಕೆ ಸೇರಿದ್ದರಿಂದ ಚವರ್ಗದ ಅನುನಾಸಿಕ ನ ರೀತಿ ಧ್ವನಿಸುತ್ತದೆ. ಗುಂಡು, ಗುಂಡಿಗೆ, ಕಂಟಕ. ಈ ಪದಗಳಲ್ಲಿ ಅನುಸ್ವರದ ಮುಂದಿರುವ ಅಕ್ಷರ ಟವರ್ಗಕ್ಕೆ ಸೇರಿದ್ದರಿಂದ ಟವರ್ಗದ ಅನುನಾಸಿಕ ನಾ ರೀತಿ ಧ್ವನಿಸುತ್ತದೆ. ನಂತರ ಚಂದಿರ. ಈ ಪದಗಳಲ್ಲಿ ಅನುಸ್ವರದ ಮುಂದಿರುವ ಅಕ್ಷರ ತವರ್ಗಕ್ಕೆ ಸೇರಿದ್ದರಿಂದ ತವರ್ಗದ ಅನುನಾಸಿಕ ನಾ ರೀತಿ ಧ್ವನಿಸುತ್ತದೆ. ಹಂಪಿ, ಬೊಂಬೆಯಾಟ, ಕಂಬಳಿ. ಈ ಪದಗಳಲ್ಲಿ ಅನುಸ್ವರದ ಮುಂದಿರುವ ಅಕ್ಷರ ಪವರ್ಗಕ್ಕೆ ಸೇರಿದ್ದರಿಂದ ಪವರ್ಗದ ಪವರ್ಗದ ಅನುನಾಸಿಕ ಮಾ ರೀತಿ ಧ್ವನಿಸುತ್ತದೆ. ಪ್ರಶಂಸೆ, ಸಿಂಹಾಸನ. ಈ ಪದಗಳಲ್ಲಿ ಅನುಸ್ವರದ ಮುಂದಿರುವ ಅಕ್ಷರ ಅವರ್ಗೀಯ ವ್ಯಂಜನಕ್ಕೆ ಸೇರಿದ್ದರಿಂದ ಮ ರೀತಿ ಧ್ವನಿಸುತ್ತದೆ. ವಿಸರ್ಗಕ್ಕೆ ಉದಾಹರಣೆಗಳು: ಪುನಃ, ನಮಃ, ದುಃಖ. ವಿಸರ್ಗವು ಹ ರೀತಿ ಧ್ವನಿಸುತ್ತದೆ. ಧನ್ಯವಾದಗಳು.